ಇಲ್ಲೇ ಏನೇ ಅವಮಾನ ಆದರೂ ತಡ್ಕೊಂಡು ತಡ್ಕೊಂಡು ನಿಂತಿದ್ದೀನಿ. ಇಲ್ಲ ಅಂದಿದ್ರೆ ನಾನು ಮೀನ ಯಾವತ್ತೂ ಈ ಮನೆ ಬಿಟ್ಟು ಹೊರ್ಟೋಗ್ಬಿಡ್ತಾ ಇದ್ವಿ. ನೀವು ಹ್ಞೂ ಅಂತ ಕ್ಯಾಕರ್ಸ್ ಮುಗಿದ್ರು ನಿನಗೆ ಸ್ವಾಭಿಮಾನನೇ ಇಲ್ಲ ಕಣೋ ಅಂತ ಹೇಳಿದ್ರು. ನಾನು ಇಲ್ಲೇ ಜಂಡ ಇಟ್ಕೊಂಡಿರೋದು ಏನೇ ಗೊತ್ತಾ? ಗೊತ್ತೇನ್ರೋ? ಏಯ್, ಎರಡೂ ಕಿವಿಲಿ ಕೇಳಿಸ್ಕೊಂಡ್ರಲ್ಲೇ, ನಮ್ಮಪ್ಪ ಬದುಕಿರೋವರೆಗೂ ಮಾತ್ರ ನಾನು ಇಲ್ಲಿರ್ತೀನಿ ಕಣೋ. ಅಪ್ಪ ನಿನ್ಗೇನು ಆಗಲ್ಲಪ್ಪ, ಅಪ್ಪ ನೀನು ಚೆನ್ನಾಗಿರ್ಬೇಕಪ್ಪ, ನೀನು ನಿನಗೇನು ಆಗಲ್ಲ, ನೀನು 100 ವರ್ಷ ನೀನು ಖುಷಿಯಾಗಿ ಆರೋಗ್ಯವಾಗಿರ್ಬೇಕಪ್ಪ. ಏಯ್ ಕೇಳಿಸ್ಕೊಳ್ಳೋ ಇಂಟಿಗ್ರಿ, ನಮ್ಮಪ್ಪ ಎಲ್ಲಿವರೆಗೂ ಬದುಕಿರ್ತಾರೋ ಅಲ್ಲಿವರೆಗೂ ಮಾತ್ರನೇ ನಾನು ನನ್ನ ಮೀನಾ ಈ ಮನೇಲಿರ್ತೀವಿ. ಅದಾದ ಮೇಲೆ ಲಾನಲ್ಲಿ ಒಂದು ವಿಧಾನಸೌಧ ಕಟ್ಟಿಸ್ಕೊಡ್ತೀನಿ. ಗಂಟೆಗೊಂದ್ಸಲ ನಿಮ್ಮ ಪಾದ ಎಲ್ಲ ತೊಳೆದು ಅದನ್ನು ಕುಡಿತೀನಿ ಅಂದ್ರೂ ನಾವು ಇಲ್ಲಿರಲ್ಲ. ಓ ಅಯ್ಯೋ, ಯಾವನ್ನು ಬೇಕು ಈ ಮನೆ, ಯಾವನ್ನು ಬೇಕು ನಿಮ್ಗಳು ಸವಾಸ, ಈ ಜನರ ಸವಾಸ. ಯಾಕೆ ಇಲ್ಲಿರೋರು ಯಾರಿಗೂ ಮನುಷ್ಯತ್ವನೇ ಇಲ್ಲ? ಅಲ್ಲ ಸಕ್ರೆ, ಮಾತೆತ್ತಿದ್ರೆ ಇದು ನನ್ನ ಮನೆ ನನ್ನ ಮನೆ ಅಂತ ಕೊಚ್ಕೋತಾನೆ ಇರ್ತಿಲ್ಲ ಯಾಕೆ? ವೈ ಏನಮ್ಮ, ಇಷ್ಟು ದೊಡ್ಡ ಮನೆ ನೀನು ಮದುವೆ ಆಗೋದಕ್ಕೆ ಇಂಥ ಮುಂಚೆನೇ ಇತ್ತಾ? 3 ರೂಮ್ಸ್ ಬಿಡು, ಮನೆ ಒಂದು ಬಾತ್ರೂಮ್ ಅಷ್ಟು ಅಗಲ ಇತ್ತಾ? ಸೋಫಾ ಬಿಡು, ಒಂದು ಕಮೋಡ್ ಇಟ್ಬಿಟ್ರೆ ಇನ್ನೊಬ್ರು ಪಕ್ಕದಲ್ಲಿ ಪಾಸ್ ಆಗಕ್ಕೆ ಆಗ್ತಾ ಇರಲಿಲ್ಲ. 10 by 10 ಮನೇನ 80 by 100 ಅನ್ನೋ ಹಂಗೆ ಬೆಳೆಸಿರೋದು ಯಾರು? ನಮ್ಮಪ್ಪ. ನನಗೂ ಮೀನಂಗೂ ರೂಮ್ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ನಮಗೆ. ನಮ್ಮಪ್ಪನ ತೊಡೆ ಸಿಕ್ಬಿಟ್ರೆ ಸಾಕು. ಅವಳಿ ಜವಳಿ ಮಕ್ಕಳು, ಒಡ ಹುಟ್ಟಿದ ಮಕ್ಕಳು ಥರ ಈ ಕಡೆ ಒಬ್ರು ಆ ಕಡೆ ಒಬ್ರು ಮಲ್ಕೊಂಡ್ಬಿಡ್ತೀವಿ, ಅಷ್ಟೇ ಸಾಕು ನಮಗೆ.
Aase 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 Aase.